ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈ ಕಲಿಯುಗದಲ್ಲಿ ನಾವು ಮಾಡಬಹುದಾದ ಏಕೈಕ ಸಾಧನೆ ಎಂದರೆ ನಿರಂತರವಾಗಿ ನಮ್ಮ ಸದ್ಗುರುವಿನ ನಾಮಸ್ಮರಣೆಯನ್ನು ಮಾಡುವುದು, ನಾಮ ಜಪವನ್ನು ಮಾಡುವುದು ಬಹಳ ಸುಲಭ ಸ್ನೇಹಿತರೆ. ಅದನ್ನು ಮಾಡಲು ಯಾವುದೇ ರೀತಿಯ ಕ್ಲಿಷ್ಟಕರವಾದ ಯೋಗಾಭ್ಯಾಸದ ಅವಶ್ಯಕತೆ ಇಲ್ಲ, ಯಾವುದೇ ಧಾರ್ಮಿಕ ವಿಧಿ ವಿಧಾನಗಳ ಅಗತ್ಯವೂ ಇಲ್ಲ. ಅಲ್ಲದೆ ಎಲ್ಲರೂ ಯಾವ ಸಮಯದಲ್ಲಾಗಲಿ ಈ ನಾಮ ಜಪವನ್ನು ಮಾಡಬಹುದಾಗಿದೆ. ಗಂಡಸರು, ಹೆಂಗಸರು ಮತ್ತು ಮಕ್ಕಳೆಲ್ಲರೂ ಈ ನಾಮ ಜಪವನ್ನು ಮಾಡಬಹುದಾಗಿದೆ. ಮನೆಯ ಕೆಲಸದಲ್ಲಾಗಲಿ ಅಥವಾ ಇನ್ಯಾವುದೇ ಕೆಲಸದಲ್ಲಿ ತೊಡಗಿದ್ದಾಗಲೂ ಈ ನಾಮ ಜಪವನ್ನು ಮಾಡಬಹುದು. ಈ ಕಲಿಯುಗದಲ್ಲಿ ನಮಗೆ ಯಾವುದೇ ಅವತಾರದ ದರ್ಶನವಾಗದಿದ್ದರೂ ಸಹ ಆ ಅವತಾರದ ನಾಮ ಜಪವನ್ನು ಮಾಡಬಹುದಾಗಿದೆ. ಹೇಗೆ ನಾವು ಸಕ್ಕರೆಯನ್ನು ಒಂದು ಸ್ಥಳದಲ್ಲಿಟ್ಟು ಇರುವೆಗಳನ್ನು ಕರೆಯುವ ಅವಶ್ಯಕತೆಯೇ ಇರುವುದಿಲ್ಲ, ಹಾಗೆ ನಿರಂತರವಾಗಿ ನಮ್ಮ ಸದ್ಗುರುವಿನ ನಾಮಜಪವನ್ನು ಮಾಡಿದರೆ ಸದ್ಗುರುವು ತಾನಾಗಿಯೇ ತಮ್ಮ ಬಳಿಗೆ ಓಡಿ ಬರ್ತಾರೆ. ನಾಮ ಜಪವನ್ನು ಮಾಡುವುದು ಸುಲಭ, ಆದರೆ ಅದನ್ನು ನಿರಂತರವಾಗಿ ಹಾಗೂ ನಿಯಮಿತವಾಗಿ ಮುಂದುವರಿಸಿಕೊಂಡು ಹೋಗುವುದು ಕಷ್ಟ. ನಾವು ಸಾಯಿಯ ನಾಮಜಪವನ್ನು ನಿರಂತರವಾಗಿ ಮಾಡುತ್ತಾ ಅದನ್ನು ಬ್ಯಾಂಕ್ನಲ್ಲಿ ಠೇವಣಿ ಇರಿಸುವಂತೆ ಇರಿಸಿದಲ್ಲಿ ಅದು ಬಡ್ಡಿಯಂತೆ ನಮಗೆ ಬೇಕಾದ ಸಮಯದಲ್ಲಿ ಒದಗಿ ಬರ್ತಾನೆ ಇರುತ್ತೆ. ನಾವು ನಿರಂತರವಾಗಿ ನಾಮಜಪವನ್ನು ಮಾಡೋದ್ರಿಂದ ನಮ್ಮ ಅಹಂಕಾರ ಮತ್ತು ಸೊಕ್ಕು ನಾಶವಾಗಿ ಬಾಬಾರವರ ಮೇಲೆ ನಮ್ಮ ಪ್ರೀತಿ ಹೆಚ್ಚುತ್ತದೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಈ ಕಲಿಯುಗದಲ್ಲಿ ಮಾತಿನಿಂದ ಉಂಟಾದ ಪಾಪಗಳನ್ನು ತೊಳೆಯಲು ನಮಗೆ ಇರುವ ಏಕೈಕ ಸಾಧನವೆಂದರೆ ಸದ್ಗುರು ಸಾಯಿಬಾಬಾರವರ ನಾಮಜಪವನ್ನು ಮಾಡುವುದು. ಈ ರೀತಿ ನಾವು ನಾಮಜಪವನ್ನು ಮಾಡೋದ್ರಿಂದ ಬಾಬಾರವರ ನಾಮವನ್ನು ಉಚ್ಚರಿಸುವಾಗ ಅವರೊಂದಿಗೆ ನಾವು ನೇರ ಸಂಪರ್ಕವನ್ನು ಹೊಂದುತ್ತೀವಿ. ಸ್ವತಃ ಬಾಬಾರವರು ತಮ್ಮ ನಾಮಜಪವನ್ನು ಉಚ್ಚರಿಸುವಂತೆಯೂ ಹಾಗೂ ತಾವು ಭಕ್ತರ ಲೌಕಿಕ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನು ನೋಡಿಕೊಳ್ಳುತ್ತೇನೆಂದು ಆಗಾಗ ಹೇಳ್ತಾನೆ ಇದ್ರು. ಅದೇ ರೀತಿ ಸ್ನೇಹಿತರೆ, ಈ ಸಾಯಿ ಯಾರು, ಎಲ್ಲಿಯವರು, ಎಲ್ಲಿಂದ ಬಂದರು, ಅವರ ಕುಲ ಗೋತ್ರ ಮಾತಾಪಿತರನ್ನ ಕಂಡವರ್ಯಾರು? ಹಾಗಿದ್ದ ಮೇಲೆ ಸಾಯಿಯನ್ನ ಬ್ರಾಹ್ಮಣನೋ ಮುಸಲ್ಮಾನನೋ ಎಂದು ತೀರ್ಮಾನಿಸುವುದಾದರೂ ಹೇಗೆಂಬ ಜಿಜ್ಞಾಸೆ ಅವರದಾದರೆ, ಕೆಲವರು ತಮ್ಮ ತಮ್ಮ ಮನೋಭಾವಕ್ಕೆ ತೃಪ್ತಿಯಾಗುವಂತೆ ಸಾಯಿನಾಥರು ಬ್ರಾಹ್ಮಣರು ಎಂದು ಕರೆದರೆ ಮುಸಲ್ಮಾನರೆಲ್ಲ ತಮ್ಮ ಜಾತಿ ಬಾಂಧವ ಎಂದು ವಾದಿಸುತ್ತಿದ್ದರು. ಆದರೆ ಸಾಯಿ ಮಾತ್ರ ಶತಾಯಗತಾಯ ಏನನ್ನೂ ಹೇಳಿದವರಲ್ಲ ಜಾತಿಯ ಬಗ್ಗೆ. ತಮ್ಮ ಜಾತಿ ಮತವನ್ನು ಎಂದೂ ಘೋಷಣೆ ಮಾಡಿದ ಮಹಾತ್ಮನಲ್ಲ ಅವರು. ಈಶ್ವರ ಯಾವ ಜಾತಿ ಎಂದು ಕೇಳಿದರೆ ಏನುತ್ತರವಿದೆ? ಅದೇ ಉತ್ತರ ಸಾಯಿಯ ಜಾತಿಯ ಬಗ್ಗೆ ಕೊಡಬಹುದಿತ್ತು. ಪರಮಾತ್ಮನ ಪಂಗಡ ಯಾವುದು ಬಲ್ಲವರ್ಯಾರು? ಯಾರೂ ಇಲ್ಲ. ಹಾಗೆ ಸಾಯಿನಾಥರ ಪೂರ್ವ ಪರಗಳ ಬಗ್ಗೆ ಯಾರಿಗೂ ಖಚಿತತೆ ಇರಲೇ ಇಲ್ಲ ಸ್ನೇಹಿತರೆ. ಸಾಯಿ ಶ್ರೀಮನ್ನಾರಾಯಣನ ಜಾತಿ, ಪರಬ್ರಹ್ಮನ ಪಂಗಡ, ಈಶ್ವರ ಸ್ವರೂಪ. ಈ ಕ್ಷುಲ್ಲಕ ಮಾನವರು ತಮ್ಮ ಅನುಕೂಲಕ್ಕಾಗಿ ಮಾಡಿಕೊಂಡ ಯಾವ ಜಾತಿಗೂ ಒಳಪಡ ಒಳಪಡದವರು. ಇದ್ದದ್ದು ಮಸೀದಿಯಲ್ಲೇ, ಆದರೆ ಅಂಗಳದಲ್ಲಿ ತುಳಸಿ ಬೃಂದಾವನ ಕಂಗೊಳಿಸುತ್ತಿತ್ತು. ಒಳಗೆ ಧುನಿ ಪ್ರಜ್ವಲಿಸುತ್ತಿತ್ತು. ಕಾಲ ಕಾಲಕ್ಕೆ ಶಂಖ ಗಂಟೆಗಳು ಮೊಳಗ್ತಾನೆ ಇರ್ತಿದ್ವು. ಹಿಂದೂಗಳು ಆಚರಿಸುವ ಎಲ್ಲ ಹಬ್ಬ ಹರಿದಿನಗಳು ಆಚರಣೆ ಆ ದ್ವಾರಕಾಮಾಯಿ ಎಂಬ ಮಸೀದಿಯಲ್ಲಿ ಸಾಂಗವಾಗಿ ನೆರವೇರ್ತಾನೆ ಇರ್ತಿದ್ವು. ಸಾಯಿಯವರ ಕಿವಿಗಳು ಕರ್ಣಛೇದನ ಸಂಸ್ಕಾರಕ್ಕೆ ಒಳಗಾಗಿದ್ವು. ಹಿಂದೂ ಮಂದಿರಗಳ ಉಪೇಕ್ಷೆ, ದೇವದೇವತೆಯ ಮೂರ್ತಿಗೆ ತೋರುವ ಅಸಡ್ಡೆಯನ್ನು ಸಾಯಿ ಸಹಿಸಿದವರಲ್ಲ. ಸಾಯಿ ಎಂದಿಗೂ ಸಹಿಸುತ್ತಿರಲಿಲ್ಲ. ಶಿಥಿಲವಾಗಿ ಬಿದ್ದು ಹೋಗಲಿರುವ ಗುಡಿ ಗುಂಡಾರಗಳ ಜೀರ್ಣೋದ್ಧಾರಕ್ಕೆ ಸಾಯಿ ಟೊಂಕ ಕಟ್ಟಿ ನಿಲ್ಲುತ್ತಿದ್ದರು ಸ್ನೇಹಿತರೆ. ಅಂದರೆ ಸಹಾಯ ಹಸ್ತವನ್ನು ಚಾಚಿ ಅನೇಕ ಗುಡಿ ಗೋಪುರಗಳನ್ನು ಪುನರುತ್ಥಾನಗೊಳಿಸಿದ್ದಾರೆ. ಪರಂಪರೆಯಿಂದ ಬಂದ ಪೂಜೆ ನಮನ ಪದ್ಧತಿಗಳ ಉಲ್ಲಂಘನೆಯನ್ನು ಸಾಯಿ ಯಾವಾಗಲೂ ವಿರೋಧಿಸ್ತಿದ್ರು. ಒಮ್ಮೆ ಸ್ನೇಹಿತರೆ, ನಾವು ಕೆಲವೊಮ್ಮೆ ಪರಂಪರೆಯಾಗಿ ಬಂದಿರೋದು ಅಂತ ಹೇಳಿ ಕೆಲವು ಆಚರಣೆಗಳನ್ನು ರೂಢಿಯಲ್ಲಿ ಇಟ್ಕೊಂಡಿರ್ತೀವಿ. ಅದು ಹೇಗೆ ಬಂತು, ಯಾಕೆ ಬಂತು, ಅದನ್ನು ನಾವು ತಿಳ್ಕೊಳ್ಳೋಕ್ಕೂ ಹೋಗೋದಿಲ್ಲ, ಹಾಗೆ ಅದನ್ನು ಬದಲಾಯಿಸ್ಕೊಳ್ಳೋದು ಇಲ್ಲ. ಅದು ಏನಾದರೂ ಆಗಲಿ ಅದನ್ನು ಒಪ್ಕೊಂಡೇ ನಾವು ಜೀವನವನ್ನು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಕೆಲವೊಂದು ಸಾರಿ ಇದು ಸರಿಯಾದರೆ ಕೆಲವೊಂದು ಬಾರಿ ಇದು ತಪ್ಪಾಗಿರುತ್ತೆ. ಉದಾಹರಣೆಯಾಗಿ ಹೇಳಬೇಕು ಅಂದರೆ, ನಾನು ಒಂದು ಪುಸ್ತಕದಲ್ಲಿ ಓದಿರುವ ಕಥೆಯ ಪ್ರಕಾರ ಮಠದಲ್ಲಿ ಒಬ್ಬ ಗುರುಗಳಿರ್ತಾರೆ. ಅವರು ದಿನನಿತ್ಯ ಧ್ಯಾನಕ್ಕೆ ಕೂತ್ಕೊಳ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರು ಸಾಕಿದ ಬೆಕ್ಕು ಬಂದು ಅವರಿಗೆ ತುಂಬ ಕಾಟ ಕೊಡ್ತಾ ಇರತ್ತೆ. ಆಗ ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ನನ್ನ ಧ್ಯಾನ ಮುಗಿಯೋವರೆಗೂ ಇದನ್ನು ಕಟ್ಟಾಕ್ರಿ ಅಂತ ಹೇಳಿ. ಗುರುಗಳು ದಿನನಿತ್ಯ ಧ್ಯಾನ ಮಾಡೋ ಸಮಯದಲ್ಲಿ ಆ ಬೆಕ್ಕನ್ನು ಹಿಡಿದು ಕಟ್ತಾ ಇರ್ತಾರೆ. ಈ ರೀತಿ ನಡೀತಾನೆ ಇರುತ್ತೆ ಸ್ನೇಹಿತರೆ. ಏನು ಆ ಗುರುಗಳು ಮೊದಲು ಶಿಷ್ಯರಿಗೆ ಹೇಳಿದ್ರಲ್ಲ, ಮೊದಲ ಶಿಷ್ಯರಿಗೆ, ಇದು ನನಗೆ ತುಂಬ ಧ್ಯಾನ ಮಾಡಲಿಕ್ಕೆ ತೊಂದರೆ ಕೊಡ್ತಾ ಇದೆ, ಕಟ್ಟಾಕು ಅಂತ ಹೇಳಿ. ಆ ಇಬ್ಬರು ಶಿಷ್ಯರಿಗೆ ಮಾತ್ರ ಆ ಸತ್ಯ ಗೊತ್ತಿತ್ತು. ಇನ್ನು ಅದ್ರ ಹಿಂದೆ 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 ಯಾಕೆ ಮಾಡ್ತಾ ಇದ್ರು ಅಂದರೆ, ಅವರಿಬ್ಬರು ಗುರುಗಳು ಧ್ಯಾನಕ್ಕೆ ಕೂತ್ಕೊಂಡಾಗ ಆ ಬೆಕ್ಕನ್ನು ಕಟ್ಟಾಕ್ತಾ ಇದ್ದಾರೆ, ಅದಕ್ಕೆ ನಾನು ಕೂಡ ಕಟ್ಟಾಕ್ತೀನಿ, ನಾವು ಕೂಡ ಕಟ್ಟಾಕ್ತೀವಿ ಅಂತ ಅದು ಅದೇ ಥರ ಒಂದು ಪರಂಪರೆಯಾಗಿ ಬೆಳೀತಾ ಬಂತು ಸ್ನೇಹಿತರೆ. ಗುರುಗಳು ಕೂಡ ಸಮಾಧಿಯನ್ನು ಹೊಂದಾದ್ಮೇಲೆ ಅದು ಬೇರೆ ಗುರುಗಳು ಆ ಸ್ಥಾನಕ್ಕೆ ಬಂದರು. ಆಗ ಅಲ್ಲಿ ಶಿಷ್ಯರುಂದ ಇತ್ತಲ್ಲ, ಅದು ಏನು ಮಾಡ್ತು ಅಂದರೆ, ಆ ಗುರುಗಳು ಸಹ ಧ್ಯಾನಕ್ಕೆ ಕೂತ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಒಂದು ಎಲ್ಲಿಂದನೋ ಹೋಗಿ ಒಂದು ಬೆಕ್ಕನ್ನು ತಂದು ಅದನ್ನು ಅವರು ಧ್ಯಾನಕ್ಕೆ ಕೂತ್ಕೊಳ್ಳೋ ಸಮಯಕ್ಕಿಂತ ಮೊದಲು ಅದನ್ನು ಕಟ್ಟಾಕ್ತಾಯಿದ್ರು. ಅಂದರೆ ಇದೊಂದು ಪರಂಪರೆ ಅಂತ ಹೇಳಿ ಅವರು ಬೆಳೆಸ್ಕೊತ ಬಂದುಬಿಟ್ರಷ್ಟೇ, ಅದ್ರ ಮೂಲನ ಯಾರೂ ಕೆದಕ್ಲಿಕ್ಕೆ ಹೋಗಲಿಲ್ಲ. ಯಾಕಾಯಿತು ಈ ಸ್ಥಿತಿ ಬಂತು ಅಂತೇಳಿ ಕೆಲವೊಂದು ಸಾರಿ ನಾವು ಪದ್ಧತಿಯನ್ನು ಈ ರೀತಿ ಕೂಡ ಮೂಢಾಚರಣೆಯಾಗಿ ಅನುಸರಿಸ್ತೀವಿ ಸ್ನೇಹಿತರೆ. ಹಾಗಾಗಿ ಎಲ್ಲ ಪರಂಪರೆಗಳು ಸತ್ಯ ಏನಲ್ಲ, ಎಲ್ಲ ಪರಂಪರೆಗಳು ಸುಳ್ಳು ಅಲ್ಲ. ದಿನನಿತ್ಯ ದೇವರಿಗೆ ಹೂವನ್ನು ಅರ್ಪಿಸ್ತೀವಲ್ವ, ಹಾಗೆ ನಾವು ಕಳಸದಲ್ಲಿ ನೀರು ತುಂಬಿಡ್ತೀವಲ್ವ, ಹಾಗೆ ನಾವು ಮಾರನೇ ದಿನ ಅದನ್ನು ತೆಗಿತೀವಿ ಅಂದರೆ ಆ ಕಳಸದಲ್ಲಿ ತುಂಬಿರೋ ನೀರನ್ನು ಎಲ್ಲಿ ಬೇಕಾದ್ರೆ ಹಾಗೆ ಎಸ್ದು ಬಿಡ್ತೀವ, ರೋಡಲ್ಲಿ ಹಾಕ್ಬಿಡ್ತೀವ, ಆ ಹೂವನ್ನ ಮಧ್ಯೆ ರೋಡಲ್ಲಿ ತಗೊಂಡೋಗಿ ಹಾಕ್ಬಿಡ್ತೀವ ತುಳಿಲಿ ಅಂತ? ಇಲ್ಲ ತಾನೇ. ಅದನ್ನೊಂದು ಪರಿಶುದ್ಧವಾದ ಒಂದು ಜಾಗಕ್ಕೆ ಒಯ್ದು ಒಂದು ಗಿಡದ ಬುಡಕ್ಕೆ ಹಾಕ್ತೀವಿ, ಇಲ್ಲ ಹರಿಯೋ ನೀರಿಗೆ ಹಾಕ್ತೀವಿ, ಆ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ತೀವಿ, ಇಲ್ಲ ಯಾವುದೋ ಒಂದು ಗಿಡದ ಬುಡಕ್ಕೆ ಹಾಕ್ತೀವಿ. ಈ ರೀತಿ ಅದಕ್ಕೊಂದು ಶುದ್ಧತೆಯ ಭಾವವನ್ನು ಕೊಟ್ಟು ಅದನ್ನು ಒಂದು ಒಳ್ಳೆಯ ಸ್ಥಾನಮಾನ ಕೊಟ್ಟು ಅದನ್ನು ಅದನ್ನ ಇಡ್ತೀವಿ ಅಲ್ವಾ ಸ್ನೇಹಿತರೆ. ಯಾರೂ ತುಳಿಬಾರ್ದು ಹೇಳಿ ಜಾಗ್ರತೆ ಕೂಡ ವಹಿಸ್ತೀವಿ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ನಾವು ದೇವರಿಗೆ ಮುಡಿಸಿರೋ ಹೂವು ಯಾವುದೇ ರೀತಿ ಕಾಲು ಕಸ ಆಗಬಾರ್ದು ಅಂತೇಳಿ ನಾವು ಎಚ್ಚರ ವಹಿಸ್ತೀವಿ ಅಂತ ಅಂದಮೇಲೆ, ಅದೇ ರೀತಿ ನೀವು ನಿಮ್ಮ ಜೀವನವನ್ನು ಸಮರ್ಪಣಾ ಭಾವದಿಂದ ಯಾವತ್ತು ಗುರುವಿನ ಪಾದಗಳಿಗೆ ಅರ್ಪಿಸ್ಕೊಳ್ತಿರೋ, ಅಂದರೆ ಅವ್ರ ಜೊತೆ ಕನೆಕ್ಟ್ ಆಗ್ತಿರೋ ಆ ಕ್ಷಣದಿಂದ ನಮ್ಮ ಜೀವನ ಕೂಡ ವ್ಯರ್ಥ ಆಗೋದಿಲ್ಲ. ಅಂದರೆ ಅಲ್ಲಿಗೇನಪ್ಪ ಅರ್ಥ ಅಂದರೆ, ದೇವರಿಗೆ ಸಮರ್ಪಣೆ ಮಾಡಿದ ಯಾವುದೇ ವಸ್ತು ಕೂಡ ಕಸ ಆಗಲಿಕ್ಕೆ ಸಾಧ್ಯ ಇಲ್ಲ, ಅದು ಒಳ್ಳೆಯ ಪರಿಪೂರ್ಣ, ಅದು ಒಳ್ಳೆಯ ಸ್ಥಾನವನ್ನು ಪಡ್ಕೊಳ್ಳುತ್ತೆ ಅನ್ನೋದೇ ಇದರ ಅರ್ಥ ಸ್ನೇಹಿತರೆ. ಅಂದರೆ ಒಂದು ಹೂವಾಗಲಿ ದೇವರ ಮೇಲೆ ಅರ್ಪಿಸಿದ್ದು ಹೂವಾದರೂ ನಮ್ಮ ಕಾಲು ಕೆಳಗೆ ಬಿದ್ದ ತಕ್ಷಣ ನಾವು ಅದನ್ನು ಎತ್ತಿ ಅಯ್ಯೋ ಕಣ್ಣಿಗೆ ಹೊತ್ಕೊಂಡು ಒಂದು ಪಕ್ಕಕ್ಕೆ ಒಂದು ಗಿಡಕ್ಕೋ ಒಂದು ಸೈಡಿಗೂ ಇಟ್ಬಿಡ್ತೀವಿ, ಅಯ್ಯೋ ದೇವ್ರ ಮೇಲಿರೋ ಹೂವಿದು ಅಂತೇಳಿ. ಹಾಗೆ ಸ್ನೇಹಿತರೆ, ನಮ್ಮನ್ನು ನಾವು ಪರಿಪೂರ್ಣವಾಗಿ ದೇವರ ಸೇವೆಗೆ ಅರ್ಪಣೆ ಮಾಡಿಕೊಂಡು ಅವರಲ್ಲೇ ನಮ್ಮನ್ನು ಲೀನ ಮಾಡಿಕೊಂಡು ಅವ್ರ ಜೊತೆಗೆ ನಾವು ಕನೆಕ್ಟ್ ಆದ್ವಿ ಅಂದರೆ ನಮ್ಮ ಸ್ಥಾನ ಕಾಲ ಕಸ ಆಗಲಿಕ್ಕೆ ಭಗವಂತ ಬಿಡೋದಿಲ್ಲ, ಅವರು ಕೂಡ ನಮಗೆ ಅಷ್ಟೇ ಒಳ್ಳೆಯ ಸ್ಥಾನವನ್ನು ಕೊಟ್ಟೇ ಕೊಡ್ತಾರೆ. ಅದೇ ಅರ್ಥ. ಅಂದರೆ ಭಗವಂತನಿಗೆ ಅರ್ಪಣೆಯಾದ ಯಾವುದೇ ವಸ್ತು ಕೂಡ, ವ್ಯಕ್ತಿಯಾಗಿರ್ಬೋದು ವಸ್ತು ಆಗಿರ್ಬೋದು, ಅದು ವ್ಯರ್ಥ ಆಗೋಲ್ಲ ಅನ್ನೋದು ಇದರ ಅರ್ಥ. ಹಾಗೆ ನಮ್ಮ ಜೀವನದ ಬಗ್ಗೆ ಯಾರೂ ಏನನ್ನೂ ಬರೆದಿಲ್ಲ. ನಮ್ಮ ಆಲೋಚನೆ ಪ್ರಕ್ರಿಯೆಯು ನಮ್ಮ ಸಂಪೂರ್ಣ ಜೀವನ ಪ್ರಮಾಣವನ್ನು ವಿಸ್ತರಿಸುತ್ತೆ ಸ್ನೇಹಿತರೆ. ಅದಕ್ಕೆ ನಾವು ಸಮಸ್ಯೆಗಳ ಬಗ್ಗೆನೇ ಪ್ರತಿನಿತ್ಯ ಯೋಚಿಸ್ತಾ ಇರಬಾರ್ದು. ನಾವು ದೃಶ್ಯಗಳ ಮೂಲಕ ದಿನದಿಂದ ದಿನಕ್ಕೆ ಒಳ್ಳೆಯ ವಿಷಯಗಳ ಬಗ್ಗೆ ಹೆಚ್ಚು ಯೋಚನೆಗಳನ್ನು ಮಾಡಬೇಕು. ಅದು ವಾಸ್ತವವಾಗಿ ನಮಗೆ ಸಿಗ್ತದೆ. ಅಂದರೆ ಸ್ವಯಂ ಪರಿವರ್ತನೆಯಿಂದ ಯಶಸ್ಸು ಖಚಿತ. ಅಂದರೆ ಅರಿವೇ ಗುರು ಅಂತ ಹೇಳಿ ಇದರ ಅರ್ಥ ಸ್ನೇಹಿತರೆ. ಅಂದರೆ ಈಗ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈಗ ನಾವು ಕಟ್ಟಿಗೆಯನ್ನು ಯಾವೆಲ್ಲ ರೀತಿಯಲ್ಲಿ ಉಪಯೋಗಿಸ್ತೀವಿ ಹೇಳ್ರಿ? ಅಡುಗೆ ಮಾಡ್ಲಿಕ್ಕೆ ಉಪಯೋಗಿಸಿದಾಗ ನಾವು ಅದನ್ನು ಅನ್ನ ಬೇಯಿಸ್ಲಿಕ್ಕೆ ಉಪಯೋಗಿಸ್ತೀವಿ, ಅನ್ನ ಊಟ ಮಾಡ್ತೀವಿ, ಅದು ನಮ್ಮ ದೇಹದ ಆರೋಗ್ಯವಾಗುತ್ತೆ, ಶಕ್ತಿ ಆಗುತ್ತೆ. ಈ ರೀತಿಯಾಗಿ ಅದು ನಮಗೆ ಒಳ್ಳೆಯ ರೀತಿಲಿ ಸಿಗುತ್ತೆ. ಆಗ ಅದ್ರ ಬೂದಿನ ನಾವು ತಗೊಂಡೋಗಿ ಯಾವುದೋ ಒಂದು ಗಿಡದ ಬುಡಕ್ಕೆ ಹಾಕ್ತೀವಿ ಗೊಬ್ಬರವಾಗಲಿ ಅಂತೇಳಿ ಅಲ್ವಾ? ಅದು ಈ ರೀತಿಯಲ್ಲಿ ಅಲ್ಲಿ ಉಪಯೋಗಕ್ಕೆ ಬಂತು. ಅದೇ ನಾವು ಅದೇ ಕಟ್ಟಿಗೆಗಳನ್ನು ಹೋಮಕ್ಕೆ ಉಪಯೋಗಿಸ್ತೀವಿ. ಆಗ ಅಲ್ಲಿ ಹೋಮದಲ್ಲಿ ಹುರಿದಾಗ ಅದು ಬೂದಿ ಆಗುತ್ತೆ. ಆ ಬೂದಿಯನ್ನು ಏನು ಮಾಡ್ತೀವಿ ನಾವು? ದಿನನಿತ್ಯ ಹಣೆಗಿಟ್ಕೊಂಡು ದೈವಿಕವಾಗಿ ಅದನ್ನು ಸ್ವೀಕರಿಸ್ತೀವಿ, ನಮ್ಮ ರಕ್ಷಣೆ ಅದು ಅಂತೇಳಿ ಸ್ವೀಕರಿಸ್ತೀವಿ. ಅದೇ ಕಟ್ಟಿಗೆಯನ್ನು ನಾವು ಅದೇ ಅದೇ ಕಟ್ಟಿಗೆಯನ್ನು ನಾವು ಹೆಣ ಸುಡ್ಲಿಕ್ಕೂ ಉಪಯೋಗಿಸ್ತೀವಿ. ಆಗ ಆ ಬೂದಿಯನ್ನು ಏನು ಮಾಡ್ತೀವಿ ಹೇಳ್ರಿ? ಮುಟ್ಲಿಕ್ಕೆ ಹೆದರ್ತೀವಿ, ಅಯ್ಯಪ್ಪ ಇದರಲ್ಲಿ ಹೆಣ ಸುಟ್ಟಿದೀವಪ್ಪ ಇದನ್ನು ಮುಟ್ಟಲ್ಲ ಅಂತೇಳಿ ನೀರಲ್ಲಿ ಬಿಟ್ಟು ಬಂದ್ಬಿಡ್ತೀವಿ ಅಲ್ವಾ ಸ್ನೇಹಿತರೆ? ಇದೇ ವ್ಯತ್ಯಾಸ. ನಾವು ಯಾವುದನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೀವೋ ಅದೇ ರೀತಿ ಅದು ನಮಗೆ ಫಲ ಕೊಡುತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ, ಹಾಗೆ ನಮ್ಮ ಮನಸ್ಥಿತಿ ಕೂಡ. ನಾವು ಕೊಚ್ಚಲ್ಲಿ ಮುಳುಗೇಳೋ ಅಂಥ ಆಲೋಚನೆಗಳನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡ್ರೆ ಸದಾ ನಮ್ಮ ಮನಸ್ಸು ಮನಸ್ಸು ಆ ಕೊಚ್ಚಲ್ಲೇ ಬಿದ್ದು ಹೊರಳಾಡ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಕೀಳ್ಮಟ್ಟದಲ್ಲೇ ಆಲೋಚನೆ ಮಾಡ್ತಾ ಇರುತ್ತೆ. ಅದೇ ನಾವು ಸ್ವಲ್ಪ ಎತ್ತರಕ್ಕೆ ಒಯ್ದಾಗ ಅದು ಒಬ್ಬರಿಗೆ ಉಪಯೋಗ ಆಗಲಿಕ್ಕೆ ಶುರುವಾಗುತ್ತೆ. ಯಾವ ರೀತಿ ಅಂದರೆ, ಈಗ ಅನ್ನ ಬೇಯಿಸಲಿಕ್ಕೆ ಕಟ್ಟಿಗೆ ಉಪಯೋಗ ಆಯ್ತಲ್ಲ, ಆ ರೀತಿ ಅದು ಒಬ್ಬರಿಗೆ ಯಾವುದೋ ರೀತಿಯಲ್ಲಿ ಸಣ್ಣದಾಗಿ ಸಹಾಯ ಮಾಡೋ ರೀತಿಯಲ್ಲಿ ಅದು ಉಪಯೋಗ ಆಗುತ್ತೆ.
ಈ ಸ್ಥಿತಿಯಲ್ಲಿ ನಮ್ಮ ಮಾನವೀಯತೆಯ ಮೌಲ್ಯಗಳಾಗಿರ್ಬೋದು, ಹಾಗೆ ನಮ್ಮ ಮಾನವೀಯತೆ ಗುಣಗಳು ಜಾಗೃತಗೊಳ್ತವೆ. ಮುಖ್ಯ ಈ ಹೋಮಕ್ಕೆ ಉಪಯೋಗಿಸುವ ಕಟ್ಟಿಗೆಯ ಸ್ಥಾನ ನಾವು ಪಡ್ಕೊಳ್ಬೇಕು ಅಂದರೆ ನಮ್ಮ ಮಾನವೀಯತೆಯ ಮೌಲ್ಯಗಳಾಗಿರ್ಬೋದು, ಹಾಗೆ ನಮ್ಮ ಮನಸ್ಸಿನ ಆಲೋಚನೆಗಳಾಗಿರ್ಬೋದು, ಒಳ್ಳೆಯದನ್ನು ಬಯಸೋದೇ ಆಗಿರ್ಬೋದು, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡೋದೇ ಆಗಿರ್ಬೋದು, ಸಮಾನ ಸ್ಥಿತಿಯನ್ನು ಹೊಂದಿದಾಗ ಯಾವುದರಲ್ಲೇ ನಾವು ಕುಗ್ಗದೆ ವಿಶ್ವಾಸವನ್ನು ಹೊಂದಿ ಒಂದರಲ್ಲಿ ಒಳ್ಳೆಯ ರೀತಿಯಲ್ಲಿ ಮನಸ್ಸನ್ನು ಸ್ಥಿರಗೊಳಿಸ್ಕೊಂಡು ಒಳ್ಳೆಯ ಜೀವನ ಮಾಡೋ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂದಾಗ, ಒಳ್ಳೆಯ ರೀತಿಯಲ್ಲಿ ನ್ಯಾಯ ನೀತಿ ಧರ್ಮದ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದಾಗ, ಆಗ ಹೋಮಕ್ಕೆ ಸಮಾನಾದ ಕಟ್ಟಿಗೆಯ ರೂಪದಲ್ಲಿ ನಮ್ಮ ಜೀವನ ಬದಲಾಗತ್ತೆ. ಅಂದರೆ ಮಂಗನಿಂದ ಮಾನವ ಹೇಗೋ ಹಾಗೆ ಮಾನವನಿಂದ ಕೂಡ ದೇವಮಾನವ ಆಗ್ಬೋದು ಸ್ನೇಹಿತರೆ. ಅಂದರೆ ಹಾಗಂತ ದೇವರ ಸ್ಥಾನವನ್ನು ಪಡ್ಕೊಳ್ತೀವಿ ಅಂತ ಅಲ್ಲ ಸ್ನೇಹಿತರೆ. ಪೂ ಆಗ ನಮಗೆ ದೇವರ ಸ್ಥಾನ ಕೊಟ್ಟು ಜನ ನೋಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಪೂಜ್ಯನೀಯ ಸ್ಥಾನದಲ್ಲಿ ನಮ್ಮನ್ನು ಇಡಲಿಕ್ಕೆ ಶುರು ಮಾಡ್ತಾರೆ. ನಾವೆಲ್ಲಾದರೂ ಕಣ್ಣಿಗೆ ಕಾಣಿಸ್ಕೊಂಡಾಗ ಕೈ ಎತ್ತಿ ಮುಗಿದು ಮಾಡಿರೋ ಕೆಲಸಗಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸ್ಪಂದನೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಈ ಹಂತದಲ್ಲಿ ನಮ್ಮ ಜೀವನ ಹೋಗುತ್ತೆ. ಹಾಗಂತ ಇಲ್ಲಿ ಸಾಧಾರಣ ವ್ಯಕ್ತಿ ನಾವು, ನಮ್ಮಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅದು ನಮ್ಮ ತಪ್ಪು ಸ್ನೇಹಿತರೆ. ನಮ್ಮಿಂದ ಎಲ್ಲ ಸಾಧ್ಯ. ನಾವು ಸಾಧಾರಣ ವ್ಯಕ್ತಿ ಅಲ್ಲ, ಭಗವಂತನ ಅಂಶ ನಾವು. ನಮ್ಮಲ್ಲಿ ಅವನ ಅಂಶವಿದೆ, ಕಣ ಕಣದಲ್ಲೂ ಅವನು ನಮ್ಮ ಜೊತೆ ಬೆರ್ತಿದ್ದಾನೆ ಅಂತ ಅಂದಮೇಲೆ ನಾವು ಸಾಧಾರಣ ವ್ಯಕ್ತಿ ಆಗಲಿಕ್ಕೆ ಹೇಗೆ ಸಾಧ್ಯ? ನಮ್ಮಿಂದನೂ ಕೂಡ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ನಾವು ಅನ್ಕೋಬೇಕು. ಅಂದ್ಕೊಂಡಿದ್ದೇ ನಡೆಯುತ್ತೆ. ಹಾಗಂತ ಯಾರೋ ಹೇಳ್ತಾ ಇದ್ದಾರೆ, ಯಾರೋ ಒಂದು ಪೂಜೆ ಹೇಳ್ತಾ ಇದ್ದಾರೆ, ಇಲ್ಲ ಯಾರೋ ಏನನ್ನೋ ಬರೀಲಿಕ್ಕೆ ಹೇಳ್ತಾರೆ, ಇದರಿಂದ ನಿಮ್ಮ ಭವಿಷ್ಯ ಬದಲಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ನಾವು ಮಾಡೋದಲ್ಲ. ಅದನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ ಪರಿಪೂರ್ಣವಾಗಿ ಶರಣಾಗಿ ಮಾಡಬೇಕು. ನಾವು ಅದನ್ನು ಅಳವಡಿಸ್ಕೊಳ್ಬೇಕು, ಮನಸ್ಥಿತಿ ಬದಲಾಗಬೇಕು. ಆ ರೀತಿ ನಾವು ವಿಶ್ವಾಸವಿಟ್ಟು, ದೃಢವಾದ ನಂಬಿಕೆ ಇಟ್ಟು, ಶ್ರದ್ಧೆ ಇಟ್ಟು ಮನಃಪೂರ್ವಕವಾಗಿ ಮಾಡಿದಾಗ ಮಾತ್ರ ಅದು ಫಲ ಕೊಡುತ್ತೆ. ಅಪನಂಬಿಕೆಯಿಂದ ಆಗ ಆಗುತ್ತೋ ಇಲ್ಲೋ ಯಾರೋ ಹೇಳಿದ್ದಾರೆ ಅನ್ನೋ ನಂಬಿಕೆಯಿಂದ ಮಾಡಬಾರ್ದು. ಪೂರ್ಣ ಪ್ರಮಾಣದಲ್ಲಿ ನಾವು ಆ ಶಕ್ತಿಗೆ ಶರಣಾಗಬೇಕು. ಆ ವಿಚಾರದಲ್ಲಿ ಶರಣಾಗಿ ನಂಬಿಕೆ ಇಟ್ಟು ಮಾಡಿದಾಗ ಅದು ಫಲ ಸಿಗತ್ತೆ. ಸ್ನೇಹಿತರೆ, ಈಗ ನಾವು ಯಾವುದೋ ಒಂದು ಸಮಸ್ಯೆ ಇದೆ ಅಂತ ಹೇಳಿ ಒಂದು ಜಾತಕವನ್ನು ತಗೊಂಡು ನಾವು ಜ್ಯೋತಿಷಿಯರ ಹತ್ರ ಹೋಗಿರ್ತೀವಿ ಅಂತ ಅಂದ್ಕೊಳ್ರಿ. ಅವ್ರಂತಾರೆ, ಇನ್ನು ಇಪ್ಪತ್ತನೇ ವರ್ಷಕ್ಕೆ ನಿನಗೆ ಕರೆಕ್ಟಾಗಿ ಸಾವು ಬರುತ್ತೆ ಅಂತ ಹೇಳಿ. ಅದೇ ವಿಚಾರ ನಮ್ಮ ಸುಪ್ತ ಮನಸ್ಸಿನಲ್ಲಿ ನಾವು ಜಾಗೃತಗೊಳಿಸ್ಕೊಳ್ತೀವಿ, ಇದೇ ಆಗತ್ತಂತೆ, ಇದೇ ಆಗತ್ತಂತೆ. ಹಾಗಾಗಿ ಅದು ನಡೆದು ಹೋಗ್ಬಿಡುತ್ತೆ ಸ್ನೇಹಿತರೆ. ಅದೇ ನಾವು ನಾಳೆ ಸತ್ತು ಹೋಗ್ತೀವಿ ಅಂತ ಗೊತ್ತಿದ್ದಾಗಲೂ ಕೂಡ ಯಾರೋ ಬಂದು ಭರವಸೆಯಿಂದ, ಇಲ್ಲಪ್ಪ ನೀನು ಸಾಯಲ್ಲ ಅಂತ ಹೇಳಿದ್ದಾರೆ, ನಾನಲ್ಲೆಲ್ಲೋ ಕೇಳಿಸ್ಕೊಂಡು ಬಂದಿದ್ದೀನಿ, ಭಗವಂತನ ಆಶೀರ್ವಾದ ಆಗಿದೆ, ಹೂ ಪ್ರಸಾದ ಆಗಿದೆ, ನೀನು ಇನ್ನೂ ಇಪ್ಪತ್ತು ವರ್ಷ ಜಾಸ್ತಿ ಬದುಕ್ತೀಯಂತೆ, ಎಲ್ಲ ಸರಿಯಾಗತ್ತೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಅಂದರೆ ಆಗ ಆ ಸಾಯೋವಂಥ ಪರಿಸ್ಥಿತಿಯಲ್ಲಿರೋ ವ್ಯಕ್ತಿಗೂ ಕೂಡ ಸುಪ್ತ ಮನಸ್ಥಿತಿ ಅನ್ನೋದು ಜಾಗೃತಗೊಳ್ಳುತ್ತೆ. ಅಯ್ಯೋ ನಾನು ಬದುಕ್ತೀನಂತೆ ಕೊಳ್ಳುತ್ತೆ. ಅಂದರೆ ನಾವು ಯಾವುದನ್ನೇ ಆಗಲಿ ಯಾವ ರೀತಿ ಸ್ವೀಕಾರ ಮಾಡ್ತೀವೋ ಅದೇ ಪ್ರತಿಸ್ಪಂದನೆ ನಮ್ಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಕೆಟ್ಟದಾಗಿರ್ಬೋದು, ಒಳ್ಳೆಯದಾಗಿರ್ಬೋದು, ಇದೇ ರೀತಿ ಸ್ಪಂದಿಸ್ತದೆ ನಮ್ಮ ಮನಸ್ಸು. ನಮ್ಮ ಮನಸ್ಸು ಯಾವ ರೀತಿ ಸ್ಪಂದಿಸ್ತದೋ ಅದೇ ರೀತಿ ಸ್ಪಂದಿಸ್ತದೆ ಈ ಬ್ರಹ್ಮಾಂಡ, ಈ ವಿಶ್ವಶಕ್ತಿ ಸ್ನೇಹಿತರೆ. ಹಾಗಾಗಿ ನಾವು ಸಗಿ ನಾವು ಸದಾ ನಮ್ಮಲ್ಲಿ ಒಳ್ಳೆಯ ವಿಶ್ವಾಸವನ್ನೇ ಇಟ್ಕೋಬೇಕು, ನಗ್ತಾ ಇರಬೇಕು, ಯಾವಾಗಲೂ ಚಿಂತೆಗಳು ಅಂತ ಹೇಳಿ ಕೊರಗ್ತಾ ಕೂರಬಾರ್ದು. ಸದಾ ನಮ್ಮ ಮನಸ್ಸನ್ನು ಉಲ್ಲಾಸವಾಗಿ ಇಟ್ಕೊಳ್ಬೇಕು. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅಂತೇಳಿ ಎದುರಿಸಿ ನಿಲ್ಲುವಂತಹ ದೃಢತೆಯನ್ನು ಬೆಳೆಸ್ಕೊಂಡು, ಸಮಸ್ಯೆ ಬಂದಿದೆ, ಸಮಸ್ಯೆಗಳಿಲ್ಲದೆ ಜೀವನ ಯಾರದ್ದೂ ಇಲ್ಲ. ಹಾಗೆ ನಮ್ಮ ಜೀವನದಲ್ಲೂ ಸಮಸ್ಯೆಗಳು ಬಂದಿದ್ದಾವೆ, ಒಂದಲ್ಲ ಒಂದು ರೀತಿ ಅದಕ್ಕೆ ದಾರಿ ಇದ್ದೇ ಇರುತ್ತೆ. ದಾರಿ ಇದ್ಮೇಲೆ ಸಮಸ್ಯೆಗಳು ಸೃಷ್ಟಿಯಾಗಿರ್ತವೆ ಅಂತ ಹೇಳಿ ನಾವು ಬಲವಾಗಿ ನಂಬಿಕೊಂಡು ಅವನ್ನ ಸುಧಾರಣೆ ಮಾಡಿಕೊಂಡು ಒಳ್ಳೆ ರೀತಿಲಿ ಸಾಗಬೇಕು ಸ್ನೇಹಿತರೆ. ಅದು ಬಿಟ್ಟು ದುರ್ಬಲರಾಗಿ ಯಾವುದೋ ಒಂದು ಚಿಂತೆಯ ಕೊರಗನ್ನು ಮನಸ್ಸಲ್ಲಿ ಹಚ್ಕೊಂಡು ಅದರ ಬಗ್ಗೆನೇ ಕೊರಗ್ತಾ ಇದ್ದರೆ ಖಂಡಿತವಾಗಿ ಅದೇ ವಿಚಾರದಲ್ಲಿ ನಮ್ಮ ಜೀವನದ ಅಂತ್ಯ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗ ಹಾಗಾಗಿ ನಾವು ಜೀವನದಲ್ಲಿ ಮುಂದೆ ಏನೂ ಸಾಧನೆ ಮಾಡಲಿಕ್ಕೆ ಆಗಲ್ಲ. ಇದು ನಮ್ಮ ತಪ್ಪು, ಇದು ಭಗವಂತ ನಮ್ಮ ಹಣೆ ಬರದಲ್ಲಿ ಇದನ್ನು ಬರ್ದಿಲ್ಲ. ಪ್ರಯತ್ನ ಪಡು, ಪ್ರಯತ್ನ ಪಟ್ಟರೆ ನೀನು ಬಯಸಿದ್ದೆಲ್ಲ ಸಿಗುತ್ತೆ ಅಂತ ಭಗವಂತ ಬರೆದಿದ್ರೆ ನಾವು ಪ್ರಯತ್ನ ಪಡದೇ ಇರೋದು ನಮ್ಮ ತಪ್ಪಾಗತ್ತಲ್ವಾ? ಹಾಗಾಗಿ ನಮ್ಮ ಜೀವನದಲ್ಲೂ ಕೂಡ
ಶ್ರೇಷ್ಠವಾದ ವ್ಯಕ್ತಿತ್ವ, ಗುಣ, ನಡತೆ ಹೊಂದಿರುವ ಒಬ್ಬ ವ್ಯಕ್ತಿಯ ಪರಿಚಯದಿಂದ ಹಾಗೆ ಒಳ್ಳೆಯ ವ್ಯಕ್ತಿತ್ವದ ಗುಣಗಳಿಂದ ನಮ್ಮ ಮೌಲ್ಯ ಬೆಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಜೀವನದಲ್ಲಿ ಏನಾದರೂ ಅಂದ್ಕೊಂಡಿರೋ ಸಾಧನೆ ಮಾಡಬೇಕಾದ್ರೆ ನಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ಏನು ಮಾತಾಡ್ತಾ ಇರ್ತಾರಲ್ಲ ಅವರ ವಿಚಾರಗಳ ಬಗ್ಗೆ ನಾವು ಕಿವಿಗೊಡಬಾರ್ದು. ನಮ್ಮ ವಿಚಾರಗಳು ಸರಿ ಇದಾವಾ, ನಾವು ಹೋಗ್ತಾ ಇರೋ ದಾರಿ ಸರಿ ಇದೆಯಾ, ನಮ್ಮ ನಮ್ಮ ಮನಸ್ಸಿನಲ್ಲಿ ಮೂಡಿರುವ ಭಾವನೆ ಪರಿಶುದ್ಧವಾಗಿದೆಯಾ, ಖಂಡಿತವಾಗಿಯೂ ಆ ಸಮಯದಲ್ಲಿ ಅದೇ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿದಾಗ ಫಲ ಖಂಡಿತವಾಗಿಯೂ ಒಳ್ಳೆಯ ರೀತಿಯಲ್ಲೇ ಸಿಗುತ್ತೆ.
ಗುರುವು ಸಾಕ್ಷಿಯ ಭಾವವಾಗಿದ್ದಾರೆ. ನೀವು ಏನು ಕೇಳ್ತಾ ಹೋಗ್ತೀರೋ ಅದೇ ನಿಮಗೆ ಸಿಗುತ್ತೆ. ನೀವು ಕೆಟ್ಟದನ್ನು ಕೇಳಿದರೆ ಕೆಟ್ಟದನ್ನೇ ಕೊಡ್ತಾರೆ, ಒಳ್ಳೆಯದನ್ನು ಕೇಳಿದರೆ ಒಳ್ಳೆಯದೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ
ನಾವು ಯಾರೋ ದೊಡ್ಡ ಶ್ರೀಮಂತರಿಗೆ ಅಂಗರಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ರಿ ಸ್ನೇಹಿತರೆ. ನಾವು ಎಷ್ಟು ನಿಷ್ಠೆಯಿಂದ ವರ್ತನೆ ಮಾಡ್ತೀವಿ ಹೇಳ್ರಿ. ನಮ್ಮ ಸೌಕಾರಿಗೆ ಏನೂ ಆಗಬಾರ್ದು, ಅವರ ಪೂರ್ಣ ಜವಾಬ್ದಾರಿ ನನ್ನ ಮೇಲಿದೆ, ನನ್ನನ್ನು ನಂಬಿದ್ದಾರೆ ಅವರು ಅಂತೇಳಿ ನಾವು ಎಷ್ಟು ವಿವೇಕವಾಗಿ ನಡ್ಕೊಳ್ತೀವಲ್ಲ, ಅವರು ಸಂಬಳ ಕೊಡ್ತಾರೆ ಅಂತ ತಾನೇ ನೀವು ಅಷ್ಟು ವಿಧೇಯಕವಾಗಿ ಕೆಲಸ ಮಾಡ್ತಾ ಇರ್ತೀರಿ. ಅದೇ ಥರ ಗುರುವು ಕೂಡ ನಿಮ್ಮ ಎಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸ್ತಾರೆ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ ಅನ್ನೋ ಒಂದು ಭಾವದಿಂದ ಸಮರ್ಪಣೆಯಾಗ್ರಿ ಅವರಿಗೆ, ಅವರ ಪಾದಗಳಲ್ಲಿ ಶರಣಾಗ್ರಿ. ಖಂಡಿತವಾಗಿಯೂ ಅದೇ ಸಮರ್ಪಣಾ ಭಾವಕ್ಕೆ ಫಲ ಅದೇ ರೀತಿ ಒಳ್ಳೆಯ ರೀತಿಯಲ್ಲೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಯಾವ ರೀತಿ ಬೀಜಗಳನ್ನು ಬಿತ್ತುತ್ತೀರೋ ಅದೇ ಅದೇ ರೀತಿ ಫಲಗಳನ್ನು ಪಡಿತೀರಾ. ಹಾಗಾಗಿ ಇಲ್ಲಿ ಯಾರೂ ಸಾಧಾರಣ ಅಂತ ಏನಿಲ್ಲ, ಎಲ್ಲರೂ ಕೂಡ ಇಲ್ಲಿ ಅವರದ್ದೇ ಆದ ಕರ್ಮಗಳ ಅನುಸಾರವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಆ ಕರ್ಮಗಳು, ಆ ಪ್ರಾರಬ್ಧ ಕರ್ಮಗಳಿದಾವಲ್ಲ, ಅವನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ನಮಗೆ ಮತ್ತೊಂದು ಅವಕಾಶ ಸಿಕ್ಕಿದೆ ಅಂದರೆ ಖಂಡಿತವಾಗಿಯೂ ಅದು ಈ ಜನ್ಮದಲ್ಲಿ ನಾವು ಪರಿಪೂರ್ಣಗೊಳಿಸ್ಕೊಳ್ಬೇಕು. ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಅಂದರೆ ನಮ್ಮಲ್ಲಿರುವ ಕೆಟ್ಟ ವ್ಯಕ್ತಿತ್ವವನ್ನು, ಕೆಟ್ಟ ನಡವಳಿಕೆಯನ್ನು, ಕೆಟ್ಟ ವಿಚಾರಗಳನ್ನು ದೂರ ಮಾಡ್ಕೊಳ್ತಾ ಹೋಗಬೇಕು. ಹಾಗೆ ಒಳ್ಳೆಯ ಕರ್ಮಗಳನ್ನು ಮಾಡುವ ನಿಟ್ಟಿನಲ್ಲಿ ನಾವು ಸಾಗಬೇಕು. ಅದು ಬಿಟ್ಟು ನಾವು ಮಾಡೋ ಕೆಲಸ ಎಲ್ಲ ಕೆಟ್ಟವೇ, ಆದರೂ ದಿನನಿತ್ಯ ಬೆಳಗ್ಗೆ ಎದ್ದೇಳೋದು, ಪೂಜೆ ಮಾಡೋದು, ಲಲಿತ ಸಹಸ್ರನಾಮ ಓದೋದು, ವಿಷ್ಣು ಸಹಸ್ರನಾಮ ಓದೋದು, ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬರೋದು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಪ್ರಾರಬ್ಧ ಕರ್ಮಗಳು ಕಳೆಯೋದಿಲ್ಲ, ಇನ್ನೂ ವೃದ್ಧಿ ಆಗ್ತವೆ. ಎಲ್ಲಿವರೆಗೂ ನಮ್ಮ ಪುಣ್ಯದ ಬಲ ನಮ್ಮ ಜೊತೆಗಿರುತ್ತೋ, ಅದು ಯಾವ ಜನ್ಮದ್ದೇ ಆಗಿರ್ಬೋದು, ಅಲ್ಲಿಯವರೆಗೂ ಮಾತ್ರ ನಾವು ಎಲ್ಲ ರೀತಿಲೂ ಒಳ್ಳೆಯ ರೀತಿಲಿ ಇರ್ತೀವಿ. ಅದು ಯಾವಾಗ ನಮಗೆ ಆ ಹಿಂದಿನ ಜನ್ಮದ ಪುಣ್ಯ ಕರಗ್ತೋ ಆಗ ನಮ್ಮ ಈ ಜನ್ಮದಲ್ಲಿ ನಾವು ಏನು ಮಾಡಿರ್ತೀವಲ್ಲ ಪ್ರಾರಬ್ಧ ಕರ್ಮಗಳು, ಅದರ ಫಲ ಶುರುವಾಗತ್ತೆ ಅನುಭವಿಸ್ಲಿಕ್ಕೆ ಅಂತಲೇ ತಗೊಳ್ಬೇಕು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಗುರುವಿನೆಡೆಗೆ ಸಾಗೋಣ. ಗುರುವಿನ ಅನುಗ್ರಹ ಆಶೀರ್ವಾದದೊಂದಿಗೆ ನಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿಪೂರ್ಣಗೊಳಿಸ್ಕೊಳ್ಳೋದ್ರ ಮಟ್ಟಕ್ಕೆ ನಾವು ಹೋರಾಟ ನಡೆಸೋಣ. ಖಂಡಿತ ಅದು ಸಾಧ್ಯವಾಗತ್ತೆ. ಯಾರೂ ಇಲ್ಲಿ ಅಲ್ಪರಂತ ಏನಿಲ್ಲ, ಎಲ್ಲರೂ ಅವರವರ ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಹೆದರಬೇಕಾಗಿಲ್ಲ. ಆ ಪ್ರಾರಬ್ಧ ಕರ್ಮಗಳನ್ನು ಕಳೀತೀನಿ, ನಿಮ್ಮ ನೀಚಾತಿ ನೀಚ ಪಾಪ ಕರ್ಮಗಳನ್ನು ಕ್ಷಮಿಸಿ ನಾನು ನಿನಗೆ ಬದುಕಲಿಕ್ಕೆ ಅವಕಾಶ ಕೊಡ್ತೀನಿ, ನಿನ್ನ ಎಂತಹ ಕೆಟ್ಟ ಪರಿಸ್ಥಿತಿಗಳೇ ಆಗಿರಲಿ ನನಗೆ ಒಪ್ಸು ಅಂತ ಬಾಬಾ ಹೇಳಿದಾರಲ್ಲ, ಆ ವಿಚಾರದ ಮೇಲೆ ಭರವಸೆ ಇಟ್ಟು ಅವರೆಡೆಗೆ ಸಾಗೋಣ. ಖಂಡಿತ ಗುರುವು ನಮ್ಮ ಕೈ ಬಿಡಲ್ಲ. ವಿಶ್ವಾಸಗಳನ್ನು ಕೊಟ್ಟಿದ್ದಾರೆ ಅಂದರೆ ಅವರ ವಿಶ್ವಾಸಗಳ ಮೇಲೆ, ಅವರ ಭರವಸೆಯ ಮಾತುಗಳ ಮೇಲೆ ಬಾಬಾ ಇಂದಿಗೂ ಸಚೇತವಾಗಿದ್ದಾರೆ. ಹಾಗಾಗಿ ಹಾಗಾಗಿ ಅವರು ವಿಶ್ವಗುರು, ಸದ್ಗುರು, ಸಾಯಿಯಾಗಿದ್ದಾರೆ ಸ್ನೇಹಿತರೆ.
ಗುರುವಿನ ಮಹಿಮೆಯ ಬಗ್ಗೆ ಹಾಗೂ ನಮ್ಮ ಪ್ರಾರಬ್ಧ ಕರ್ಮಗಳ ಬಗ್ಗೆ ಆಗಿರ್ಬೋದು, ನಾವು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋ ವಿಚಾರದ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.